ಬೆಳಗಾವಿ ಜಿಲ್ಲೆಯ ಸವದತ್ತಿ ಕ್ಷೇತ್ರ, ಯಲ್ಲಮ್ಮ ಗುಡ್ಡ ಎಂದು ಕೂಡ ಜನರು ಕರೆಯುತ್ತಾರೆ. ಈ ಕ್ಷೇತ್ರದಲ್ಲಿ ಶ್ರೀ ರೇಣುಕಾ ದೇವಿ ಯಲ್ಲಮ್ಮ ನೆಲೆಸಿದ್ದಾರೆ. ಅನೇಕ ಭಕ್ತರು ನೆರೆಯ ರಾಜ್ಯದಿಂದ, ಮಹಾರಾಷ್ಟ್ರ ಹಾಗೂ ಆಂಧ್ರ ಪ್ರದೇಶದಿಂದನೂ ಅನೇಕ ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಬಂದು ತಾಯಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಪುರಾಣದಲ್ಲಿ ಬರುವಂಥ ಶ್ರೀ ಜಮದಗ್ನಿ ಋಷಿಗಳ ಪತ್ನಿಯೂ ಹಾಗೂ ಪರಶುರಾಮನ ತಾಯಿಯೂ ಎಂದು ಜನರು ಈ ದೇವಿಯನ್ನು ಪೂಜೆ ಪುನಸ್ಕಾರಗಳಿಂದ, ಅನೇಕ ವಿಧಿವಿಧಾನದಿಂದ ಪೂಜೆಯನ್ನು ನೆರವೇರಿಸುತ್ತಾರೆ. ಮಹಾಕಾಳಿಯ ಅವತಾರ ಎಂದು ಇಲ್ಲಿನ ಜನರು ಕೂಡ ನಂಬಿದ್ದಾರೆ. ಶ್ರೀ ರೇಣುಕಾ ಯಲ್ಲಮ್ಮ ತಾಯಿಗೆ ಉದೌ ಉದೌ ಉದೌ.